ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಒಂದೇ ಬೆರಳಲ್ಲಿ ಗಿರಿ ಎತ್ತಿದ ಕಣೆ, ಬೆನ್ನ ಹಿಂದೆ ಬಲರಾಮ ಇರುವ ಕಣೆ. ಒಂದೇ ಬೆರಳಲ್ಲಿ ಗಿರಿ ಎತ್ತಿದ ಕಣೆ, ಬೆನ್ನ ಹಿಂದೆ ಬಲರಾಮ ಇರುವ ಕಣೆ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ನವಿಲಿನ ಗರಿಯ ಕಿರೀಟ ಕಣೆ, ನೂರಾರು ಅಸುರರ ಕೊಂದ ಕಣೆ. ಕಾಳಿಂದಿ ಹೆಡೆಯಲ್ಲಿ ನೃತ್ಯ ಕಣೆ, ಕಾಳಿಂದಿ ಹೆಡೆಯಲ್ಲಿ ನೃತ್ಯ ಕಣೆ. ಬಲ ಕೈಯಲ್ಲಿ ಮುರಳಿ ಹಿಡಿದ ಚಂದ ಕಣೆ, ಬಲ ಕೈಯಲ್ಲಿ ಮುರಳಿ ಹಿಡಿದ ಚಂದ ಕಣೆ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಅಬಲೆಯ ಮಾನವನು ರಕ್ಷಿಸಿದ, ಗಜರಾಜ ಮೊರೆ ಇಡಲು ಕಾಪಾಡಿದ. ಅನಿರುದ್ಧನನ್ನು ಬಾಣ ಬಂಧಿಸಲು, ಅನಿರುದ್ಧನನ್ನು ಬಾಣ ಬಂಧಿಸಲು, ದುರದಿ ಗೆದ್ದು ಮರಳಿ ತಂದ ಅರಮನೆಗೆ, ದುರದಿ ಗೆದ್ದು ಮರಳಿ ತಂದ ಅರಮನೆಗೆ. ಏ ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ.
ವನದಲ್ಲಿ ಕಾಡ್ಗಿಚ್ಚು ಹಬ್ಬಿರಲು ಅನಲವನ್ನೇ ನುಂಗಿ ಪೊರೆದ ಗೋಪಾಲರ ಶಕುನಿಯ ಮಗನಾದ ವೃಕನನ್ನು, ಶಕುನಿಯ ಮಗನಾದ ವೃಕನನ್ನು ಮಾತಿನಿಂದ ಮರುಳು ಮಾಡಿ ಕೊಂದ ಕಣೇ, ಮಾತಿನಿಂದ ಮರುಳು ಮಾಡಿ ಕೊಂದ ಕಣೇ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಮೂರು ಲೋಕಕ್ಕಿವನೇ ಒಡೆಯ ಕಣೇ, ದೀನ ಬಂಧು ನಂದ ಕಂದ ರಂಗ ಕಣೇ, ಕರುಣಾ ಸಾಗರ ವಾಸುದೇವ ಕಣೆ, ಕರುಣಾ ಸಾಗರ ವಾಸುದೇವ ಕಣೆ, ನೀಲಮೇಘ ಶ್ಯಾಮ ವೇಣುಗೋಪಾಲ ಕಣೆ, ನೀಲಮೇಘ ಶ್ಯಾಮ ವೇಣುಗೋಪಾಲ ಕಣೆ, ನೀಲಮೇಘ ಶ್ಯಾಮ ವೇಣುಗೋಪಾಲ ಕಣೆ. ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಕೃಷ್ಣ ಕೃಷ್ಣ ಆಡುತ್ತ ಬಂದ, ಆಡುತ್ತ ಬಂದ ನೋಡು ಬಾರೇ ತಂಗಿ, ಕೃಷ್ಣ ಆಡುತ್ತ ಬಂದ ನೋಡು ಬಾರೇ ತಂಗಿ, ಜಗವ ಗೆದ್ದ ಮಂದಹಾಸ ಬೆಣ್ಣೆ ತಾರೆ. ಏ ಏ.